Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಬಿಡಿಸೋದು ತುಂಬಾ ಕಷ್ಟ ಅನ್ನೋರಿಗೆ ನಾನು ಇವತ್ತೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಇದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ತುಪ್ಪ ತಗೊಂಡಿದ್ದೀನಿ. ತುಪ್ಪ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ನೋಡಿ, ತುಂಬಾ ಗಟ್ಟಿ ಇರುತ್ತೆ ತುಪ್ಪ ಅಂದಾಗ ಅದನ್ನ ತುಂಬಾ ಹೊತ್ತು ಬಿಸಿ ಮಾಡ್ಕೊಂಡು ಇರ್ದಿರಾ ಯಾವ ರೀತಿ ಸುಲಭವಾಗಿ ನೀವು ಅದನ್ನ ಕರಗಿಸ್ಕೊಬೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಇಲ್ಲಿ ಸ್ಪೂನ್ ತಗೊಂಡಿದ್ದೀನಿ. ತುಪ್ಪಕ್ಕೆ ನಾವು ಯಾವ ಸ್ಪೂನ್ನ ನಾವು ಬಳಸಬೇಕಾಗಿರುತ್ತೋ ಅದೇ ಸ್ಪೂನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ನೀವು ತುಪ್ಪನಿಟ್ಟು ಅದ್ರ ಮೇಲೆ ಬಿಸಿ ಮಾಡೋ ಅವಶ್ಯಕತೆನಿಲ್ಲ ಫ್ರೆಂಡ್ಸ್. ನೋಡಿ, ಅದನ್ನ ಬಿಸಿ ಮಾಡ್ಬಿಟ್ಟು ನೀವು ಈ ತರ ಮಾಡಿದ್ದೆ ಆದ್ರೆ ಪೂರ್ತಿ ಅದ್ರಲ್ಲಿ ನೀವು ಎಷ್ಟು ತಗೊಂಡಿರ್ತೀರೋ ಅಷ್ಟು ತುಪ್ಪನೂ ಕರ್ಗೋಗ್ಬಿಡುತ್ತೆ. ಜಾಸ್ತಿ ಹೊತ್ತು ಬಿಸಿ ಮಾಡಿ ಅಥವಾ ನೀವು ಒಂದು ಕಪ್ಪಲ್ಲಿ ಆ ತರ ಬಿಸಿ ಮಾಡೋ ಅವಶ್ಯಕತೆನೇ ಇಲ್ಲ. ನೋಡಿ, ಈ ತರ ಸ್ಪೂನ್ ಬಿಸಿ ಮಾಡ್ಬಿಟ್ಟು ಈ ತರ ಇಟ್ಬಿಟ್ಟು ನೀವು ಎಷ್ಟು ಬೇಕಾದ್ರೂ ತುಪ್ಪನ ಬಳಸ್ಕೊಬೋದು. ಕೆಲವೊಂದು ಬಟ್ಲೆಲ್ಲ ಗ್ಯಾಸ್ ಮೇಲೆ ಇಡಕ್ಕಾಗೋದಿಲ್ಲ, ಅಂತ ಟೈಮಲ್ಲೆಲ್ಲ ಇದು ತುಂಬಾನೇ ಉಪಯೋಗ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅದೇ ತರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ಈ ತರ ನೋಡಿ, ಎಲಾಸ್ಟಿಕ್ ಬೆಡ್ಶೀಟ್ ನೀವು ನೋಡೇ ಇರ್ತೀರಾ. ಅದನ್ನ ಯಾವ ರೀತಿ ನೋಡಿ ನೀವು ಫೋಲ್ಡ್ ಮಾಡಿಟ್ರು ಅದು ನೀಟಾಗಿ ಕುತ್ಕೊಳ್ಳೋದಿಲ್ಲ. ನೀವು ಎಷ್ಟೇ ಫೋಲ್ಡ್ ಮಾಡಿ ಈ ತರ ಮಾಡಿಟ್ರು ನೋಡಿ ಅದಷ್ಟೊಂದು ಚೆನ್ನಾಗಿರೋದಿಲ್ಲ. ಅದನ್ನ ಯಾವ ರೀತಿ ಸುಲಭವಾಗಿ ಫೋಲ್ಡ್ ಮಾಡೋದ್ರಿಂದ ಅದು ನೀಟಾಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕಾರ್ನರ್ಸ್ ಮಾತ್ರ ನಾನು ಎತ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಡೆಯಿಂದ ಕೊನೆ ಕಾರ್ನರ್ನ ತಗೊಂಡು ಅದ್ರ ಒಳಗೆ ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದ್ರ ಒಳಗೆ ಈ ತರ ಸೇರಿಸ್ಕೊಂಬಿಡಿ. ಎಲಾಸ್ಟಿಕ್ ಇದೆ ಅಲ್ವಾ ಆ ಭಾಗಕ್ಕೆ. ಇನ್ನೂ ಒಂದ್ ಕಡೆ ಎಲಾಸ್ಟಿಕ್ ಇರೋ ಭಾಗನ ನಾನು ತಗೊಳ್ತಾ ಇದ್ದೀನಿ. ಅದನ್ನು ಸಹ ಅಷ್ಟೇ, ಅದಕ್ಕೆ ಆಪೋಸಿಟ್ ಅಲ್ಲಿ ಇರ್ತಕ್ಕಂಥ ಒಂದು ಕಾರ್ನರ್ನ ಅದ್ರ ಒಳಗಡೆಯಿಂದ ತಗೊಂಡು ಎರಡೂ ಕಡೆ ನಾನು ಸೇಮ್ ಒಳಗಡೆ ತಗೊಂಡು ಈ ತರ ಜೋಡಿಸ್ಕೊಂಡೆ. ಜೋಡಿಸ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಇನ್ನೆಲ್ಲ ಅಷ್ಟೇ, ನಾನು ಆ ಕಡೆ ಎರಡು ಒಳಗಡೆ ಮಾಡ್ಕೊಂಡಿದ್ದೆಲ್ಲ ಇದನ್ನ ಮತ್ತೆ ಅದನ್ನ ಎರಡನ್ನ ಒಂದ್ ಕಡೆಯಿಂದ ಒಳಗಡೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತೋರಿಸ್ತಿದ್ದೀನಿ. ಈ ತರ ಎರಡೂ ಕಡೆಯಿಂದ ಒಂದ್ರ ಒಳಗೆ ಒಂದನ್ನ ಕಾರ್ನರ್ಸ್ನ ಸೇರಿಸ್ಕೊಂಡೆ. ಸೇರಿಸಿದ್ದಾದ್ಮೇಲೆ ಈ ತರ ಲಾಸ್ಟಲ್ಲಿ ಇರುತ್ತಲ್ಲ ಅದನ್ನ ನೀವು ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಈ ತರ ನೋಡಿ, ಆ ಕೊನೆ ಎಲ್ಲ ಸೇರಿಸಿದ್ದಾದ್ಮೇಲೆ ಈ ತರ ಎಲ್ಲಾದ್ರೂ ನೀವು ಇಟ್ಕೊಂಬಿಡಿ. ಇಟ್ಟಿದ್ದಾದ್ಮೇಲೆ ನೋಡಿ, ಈ ತರ ನೀವು ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಈ ಕಡೆ ಕೊನೆಯಿಂದ ಒಂದ್ಸಲ ಫೋಲ್ಡ್ ಮಾಡಿದೆ, ಮತ್ತೆ ಇನ್ನ ಒಂದ್ಸಲ ಅದೇ ಫೋಲ್ಡಿಂಗ್ನ ಮಾಡ್ಬಿಟ್ಟು ಕೆಳಗಡೆಯಿಂದ ಮತ್ತೆ ಮೇಲೆಯಿಂದ ಫೋಲ್ಡ್ ಮಾಡಿದ್ರೆ ಸಾಕು. ತುಂಬಾ ನೀಟಾಗಿ ಅರೇಂಜ್ ಆಗಿರುತ್ತೆ ಇದು. ಯಾವುದೇ ರೀತಿ ನಿಮಗೆ ಜಾಸ್ತಿ ಸ್ಪೇಸು ಬೇಕಾಗಿರಲ್ಲ, ಅದು ಮತ್ತೆ ಬಿಚ್ಚೋಗೋದು ಇಲ್ಲ. ಈ ಥರ ಮಾಡಿಬಿಟ್ಟು ಇದನ್ನ ಒಳಗಡೆ ಈ ಥರ ಸೇರಿಸಿ ಇಟ್ಬಿಟ್ರೆ ಸಾಕು, ಮಡಚಿ ಇಟ್ಟರೆ ಸಾಕು. ತುಂಬಾನೇ ನೋಡಿ ತುಂಬ ನೀಟಾಗೂ ಕಾಣುತ್ತೆ. ಯಾರಿಗೆಲ್ಲ ಆ ಥರ ಬೆಡ್ಶೀಟ್ನ ಮಡ್ಚೋಕ್ಕೆ ಬರಲ್ಲ ಅಂತಾರೋ ಅವ್ರು ಈ ರೀತಿ ಸುಲಭವಾಗಿ ನೀವು ಮಡಚಿ ಇಟ್ಕೊಬೋದು. ಈ ಥರ ಇಡೋದ್ರಿಂದ ತುಂಬಾನೇ ನೋಡೋದಕ್ಕೂ ಹೈಜೀನ್ ಆಗಿರುತ್ತೆ. ನೀವು ಹೆಂಗಂದ್ರೆ ಹಂಗೆ ಹಾಕೋದ್ರಿಂದ ಅದು ಚೆನ್ನಾಗಿ ಕಾಣೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ಅದೇ ರೀತಿ ನೋಡಿ, ನಾನು ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಗ್ಯಾಸ್ ಸ್ಟವ್ ಮೇಲೆ ಸ್ವಲ್ಪ ಅಕ್ಕಿನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದೀನಿ. ಫ್ಲೇಮ್ನ ಆನ್ ಮಾಡಿಬಿಟ್ಟು ನೋಡಿ, ಈ ಥರ ನೀವೇನು ಟೆಸ್ಟ್ ಮಾಡ್ಬೋದು ಅಂದರೆ ಇದು ಪ್ಲಾಸ್ಟಿಕ್ ಅಕ್ಕಿನ ಅಥವಾ ಚೆನ್ನಾಗಿರೋ ಅಕ್ಕಿನ ಅಂತ ನೀವು ಇದರಿಂದ ನೋಡ್ಬೋದು. ನೋಡಿ, ಈ ಥರ ನೀವು ಸುಟ್ಟಿದ ತಕ್ಷಣ ನೀವು ಪ್ಲಾಸ್ಟಿಕ್ ಅಕ್ಕಿ ಏನಾದರೂ ಅದೇನಾದರೂ ಇದ್ದರೆ ಅದು ಮೆಲ್ಟ್ ಆಗೋಗುತ್ತೆ. ಆಗ ನೀವು ಕಂಡುಹಿಡಿಬೋದು ಇದು ಚೆನ್ನಾಗಿರೋ ಅಕ್ಕಿನ ಅಥವಾ ಇಲ್ಲ ಅಂತ. ನೋಡಿ, ನಾರ್ಮಲ್ ಅಕ್ಕಿ ಆದರೆ ನೀವು ಎಷ್ಟೇ ಸುಟ್ಟರು ಅದು ಕಪ್ಪಗಾಗಿ ಹಾಗೇ ಇರುತ್ತೆ ತಾನೇ, ಅದು ಮೆಲ್ಟ್ ಆಗೋದಿಲ್ಲ. ನೋಡಿ, ಈಗ ಈ ಅಕ್ಕಿ ಪೂರ್ತಿ ಮೆಲ್ಟ್ ಆಗಿಲ್ಲ, ಕಪ್ಪಗಾಗಿ ಹಾಗೆ ಇದೆ. ನೋಡಿ ಫ್ರೆಂಡ್ಸ್, ಅದು ಸುಟ್ಟಾಗ ಮೆಲ್ಟ್ ಆಗದಿರೋ ಈ ಥರ ಗಟ್ಟಿಯಾಗಿತ್ತು ಅಂದರೆ ಅದು ಒರಿಜಿನಲ್ ಅಕ್ಕಿ ಅಂತ ಈ ಥರ ನೀವು ಕಂಡುಹಿಡಿಬೋದು. ಯಾವಾಗೇ ಆಗಲಿ ನೀವು ಅಕ್ಕಿ ತಂದಾಗ ಒಂದ್ಸಲ ಗ್ಯಾಸ್ ಸ್ಟವ್ ಮೇಲೆ ಹಾಕಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಚೀಲ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಥರ ಒಂದು ಚೀಲನ ನೀವು ತಗೊಂಬಿಡಿ. ತಗೊಂಬಿಟ್ಟು ನೀವೇನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನ ನೀವು ಮಾಡಿದ್ದಾದ್ರೆ ನಿಮಗೆ ತುಂಬಾನೇ ಉಪಯೋಗ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಚೀಲನ ಒಳಗಡೆಯಿಂದ ಹೊರಗೆ ಈ ಥರ ತಿರುಗಿಸ್ಕೊಳ್ತಾ ಇದೀನಿ. ನೋಡಿ, ಎರಡು ಕಡೆಯಿಂದ ಒಳಗಡೆ ಕೈ ಹಾಕ್ಬಿಟ್ಟು ಈ ಥರ ತಿರುಗಿಸ್ಕೊಂಡ್ಬಿಟ್ಟೆ. ತಿರುಗಿಸಿದ್ದಾದ್ಮೇಲೆ ನಾನು ಯಾವ ರೀತಿ ಎಲ್ಲಿ ಹೊಲಿಗೆ ಹಾಕ್ಬೇಕಂತ ತೋರಿಸ್ತೀನಿ ನೋಡಿ. ನೋಡಿ, ಆ ಕಾರ್ನರ್ಸ್ ಇದೆಯಲ್ಲ, ಅದನ್ನು ಅಷ್ಟೇ ಒಳಗಡೆಯಿಂದ ನೀಟಾಗಿ ಎಳ್ಕೊಂಬಿಡಿ ಆಚೆ ಔಟ್ಸೈಡ್ಗೆ. ನೋಡಿ, ಆಚೆ ಎಳ್ದಿದ್ದಾದ್ಮೇಲೆ ಅದು ಪೂರ್ತಿನ ಇನ್ನು ಕೆಳಗಡೆ ಕಾರ್ನರ್ ಇದೆಯಲ್ಲ, ಅದನ್ನ ನಾವು ಅಲ್ಲಿ ಜಾಯಿನ್ ಮಾಡಿಬಿಟ್ಟು ಹೊಲಿಗೆ ಹಾಕ್ಬೇಕಾಗತ್ತೆ. ಎಲ್ಲಿ ಜಾಯಿನ್ ಮಾಡಿ ಹೊಲಿಗೆ ಹಾಕ್ಬೇಕಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಕೊನೆ ಕಾರ್ನರ್ ಇದೆ ಅಲ್ಲ, ಇದನ್ನ ಮತ್ತೆ ಆ ಕಡೆ ಕೊನೆ ಕಾರ್ನರ್ನ ತಗೊಂಡು ಇಲ್ಲಿ ನೀವು ಒಂದು ಹೊಲಿಗೆನ ಹಾಕೊಬೇಕಾಗತ್ತೆ. ನೋಡಿ, ಸೂಜಿ ದಾರಲ್ಲೇ ನಾನು ಹೊಲ್ಕೊಡ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಸೂಜಿ ದಾರಲ್ಲೇ ಹೊಲ್ಕೊಳ್ಳಿ, ಇಲ್ಲ ನಿಮ್ಮ ಮನೇಲಿ ಮಿಷಿನ್ ಇತ್ತು ಅಂದ್ರೆ ನೀವು ಅದನ್ನ ಸಹ ಇದಕ್ಕೆ ಬಳಸ್ಬೋದು. ನೋಡಿ ಫ್ರೆಂಡ್ಸ್, ಹೊಲ್ದಿದ್ದಾದ್ಮೇಲೆ ನೀವೇನ್ ಮಾಡ್ಬೇಕಂತ ತೋರಿಸ್ತೀನಿ. ನೋಡಿ, ಜೋಡಿಸಿ ಹೊಲಿಗೆ ಹಾಕಿದ್ದಾಯ್ತು. ಹಾಕಿದ್ದಾದ್ಮೇಲೆ ನೀವು ಸರಿಯಾಗಿ ಅದನ್ನ ಒಳಗಡೆಯಿಂದ ನೋಡಿ ಈ ತರ ಮಾಡ್ಕೊಳ್ಳಿ. ಆಗ ನಿಮ್ಗೆ ಗೊತ್ತಾಗತ್ತೆ ಕರೆಕ್ಟಾಗಿ ಹೊಲಿಗೆ ಇದೆಯಾ ಇಲ್ಲ ಅಂತ ಗೊತ್ತಾಗತ್ತೆ. ನೋಡಿ, ಅಷ್ಟೇ ಆ ಕಾರ್ನರ್ಸ್ ಅಲ್ಲಿ ಹೊಲಿಗೆ ಹಾಕಿದಿರಲ್ಲ ಅಷ್ಟೇ. ಅದಾದ್ಮೇಲೆ ಫೋಲ್ಡಿಂಗ್ನ ವಾಪಸ್ ನೀವು ನೋಡಿ, ತಿರುಗಿಸಿದಾದ್ಮೇಲೆ ಯಾವ ರೀತಿ ಶೇಪ್ ಬಂದಿರುತ್ತೆ ಅಂತ ನೀವು ಹಿಂದೆ ನೋಡ್ಬೋದು. ನೋಡಿ, ಈ ರೀತಿ ಇರುತ್ತೆ. ಈ ರೀತಿ ನೋಡಿ, ಕಾರ್ನರ್ಸ್ ಹೊಲ್ದ ಮೇಲೆ ಈ ರೀತಿ ಒಂದು ಶೇಪ್ ಇರುತ್ತೆ. ಇದ್ರ ಒಳಗೆ ನೀವು ಯಾವ್ದಾದ್ರು ಒಂದು ನಿಮ್ಮ ಮಕ್ಕಳದ್ದು ಬುಕ್ಕದು ಹಳೆ ಬೈಂಡ್ ಆಗ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಹಳೆ ಪ್ಯಾಡ್ ಇತ್ತಂದ್ರೆ ಅದನ್ನ ಸಹ ನೀವು ಒಳಗಡೆ ಬಳಸ್ಬೋದು ಫ್ರೆಂಡ್ಸ್. ನೋಡಿ, ಅದಾದ್ಮೇಲೆ ಇಲ್ಲಾಂದ್ರೆ ಬಾಕ್ಸ್ ಯಾವ್ದಾದ್ರು ಖಾಲಿದಿತ್ತು ಅಂದ್ರೂ ಅದನ್ನ ಸಹ ನೀವು ಬಳಸ್ಬೋದು. ಅದಾದ್ಮೇಲೆ ನೋಡಿ, ಕಾರ್ನರ್ಸ್ ಅಲ್ಲಿ ಮಕ್ಕಳ ಬೈಂಡ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನೋಡಿ ಅದ್ರ ಒಳಗೆ ಇಡ್ಸಕ್ಕಾಗ್ಬೇಕು ಅಷ್ಟರಲ್ಲೂ ನಾನು ಕಟ್ ಮಾಡ್ಕೊಂಡು ಸುತ್ತಲೂ ನಾನು ಇದನ್ನ ಇಡ್ತೀನಿ. ಈ ತರ ಒಳಗಡೆ ಸೇರಿಸ್ಬಿಟ್ಟು ಅಲ್ಲಿ ಹೊಲಿಗೆ ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಅದು ಆಚೆ ಬರ್ದಿರ ಅದನ್ನ ಒಳಗಡೆ ಹಾಕ್ಬಿಟ್ಟು ಮತ್ತೆ ಇನ್ನ ಒಂದು ಫೋಲ್ಡ್ ಮಾಡೋಣ. ಹೊಲಿಗೆ ಹಾಕಿದ್ದಾದ್ಮೇಲೆ ಮತ್ತೆ ಒಳಗಡೆಯಿಂದ ನೋಡಿ ಪೂರ್ತಿ ಫೋಲ್ಡ್ ಮಾಡಿ ಹೊಲಿಗೆ ಹಾಕಿದ್ದಾದ್ಮೇಲೆ ಇದ್ರ ಒಳಗೆ ನೀವು ಯಾವ್ದಾದ್ರು ಒಂದು ನೋಡಿ, ನಾನು ಚಪ್ಪಲಿ ಬಾಕ್ಸ್ ಮೇಲೆ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಬೈಂಡ್ ಇದ್ರೆ ಬೈಂಡ್ನ ಯೂಸ್ ಮಾಡ್ಬೋದು, ಅಥವಾ ಪ್ಯಾಡ್ ಇದ್ರೆ ಪ್ಯಾಡ್ನ ಯೂಸ್ ಮಾಡ್ಬೋದು. ಗಟ್ಟಿ ಯಾವ್ದಿರುತ್ತೋ ಅದನ್ನ ನೋಡಿ.
ಇದ್ರ ಒಳಗೆ ಕುತ್ಕೊಳ್ಳೋ ಥರ ಅದನ್ನ ರೆಡಿ ಮಾಡಬೇಕು. ನೋಡಿ, ಈ ಥರ ಮಾಡಿ ನೋಡಿ, ಮನೆಯಲ್ಲಿ ಒಗೆಯೋ ಬಟ್ಟೆ ಎಲ್ಲ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಬಿಸಾಕಿರ್ತೀವಿ. ಅದು ಬಿಸಾಡೋ ಬದಲು ನೋಡಿ ಇದ್ರ ಒಳಗಡೆ ಹಾಕಿಡೋದ್ರಿಂದ ನೋಡೋಕ್ಕೂ ನೀಟಾಗಿರುತ್ತೆ ಮತ್ತೆ ತುಂಬಾನೇ ಹೈಜೀನ್ ಆಗು ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದಾದ್ಮೇಲೆ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಸ್ವಲ್ಪ ಸರ್ಪ್ ತಗೊಂಡಿದ್ದೀನಿ. ಸರ್ಪ್ ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಸರ್ಪ್ ಜೊತೆಗೆ ನಾನು ಸ್ವಲ್ಪ ಸೋಡಾ, ಅಡುಗೆಗೆ ಬಳಸೋಕ್ಕಂತ ಸೋಡಾನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಸರ್ಪ್ ಅಂದ್ರೆ ಸರ್ಫ್ ಎಕ್ಸೆಲ್ ಸರ್ಪ್ ಆಗ್ಬೋದು, ಯಾವ್ದಾದ್ರೂ ಪರವಾಗಿಲ್ಲ. ಸೋಡಾ ಜೊತೆಗೆ ನೋಡಿ ನಾನು ಸ್ವಲ್ಪ ಹಾರ್ಪಿಕ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಾರ್ಪಿಕ್ ಬೇಕಾದ್ರೆ ಹಾರ್ಪಿಕ್, ಇಲ್ಲಾಂದ್ರೆ ಡೊಮ್ಯಾಕ್ಸ್ ಇದ್ರೆ ನಿಮ್ಮ ಮನೇಲಿ ನೀವು ಅದನ್ನ ಸಹ ಬಳಸ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲ ಇಂಗ್ರೀಡಿಯೆಂಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಒಳ್ಳೆ ರೀತಿ ಇದು ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಆದಾಗ ನೋಡಿ ಈ ಒಂದು ಲಿಕ್ವಿಡ್ನ ನೀವು ಜಾಸ್ತಿ ಹೊತ್ತು ಇಡ್ದಿರಾ ನೀವು ಬೇಗ ಬಳಸಬೇಕಾಗತ್ತೆ. ನೋಡಿ, ಈ ಒಂದು ಲಿಕ್ವಿಡ್ನ ತಗೊಂಡು ನೀವು ಒಂದು ಟೈಲ್ಸ್ ಮೇಲೆ ಆಗ್ಬೋದು, ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು, ಎಲ್ಲಿ ಬೇಕಾದ್ರೂ ಪರವಾಗಿಲ್ಲ. ನೀವು ಇದನ್ನ ಹಾಕ್ಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡಿ ಉಜ್ಜಿ ತೊಳೆದ್ರೆ ಸಾಕು. ಎಷ್ಟೇ ಕರೆ ಇದ್ರೂ ಕೊಳೆ ಇದ್ರೂ ತುಂಬಾ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಸ್ಮೆಲ್ಲು ಚೆನ್ನಾಗಿರುತ್ತೆ. ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೀಟಾಗಿ ಕ್ಲೀನ್ ಆಗುತ್ತೆ. ಟೈಲ್ಸ್ ಎಲ್ಲ ಶೈನಿಂಗ್ ಹೊಡಿತಾ ಇರುತ್ತೆ. ಮತ್ತೆ ಟಾಯ್ಲೆಟ್ ರೂಮು ಅಷ್ಟೇ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಲಿಕ್ವಿಡ್ನ ತಕ್ಷಣಕ್ಕೆ ಮಾಡಿಕೊಂಡು ನೀವು ಬಳಸೋದ್ರಿಂದ ನಿಮಗೆ ತುಂಬಾನೇ ಉಪಯೋಗ ಆಗುತ್ತೆ. ಇದನ್ನ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕೆ ಇಡಬೇಡಿ. ಮತ್ತೆ ನೀವು ಮಾಡಿದ ತಕ್ಷಣ ಇದನ್ನ ಬಳಸಬೇಕಾಗುತ್ತೆ. ಅದು ಆಕ್ಟಿವೇಟ್ ಆಗ್ತಿರುತ್ತಲ್ಲ, ಆಕ್ಟಿವೇಟ್ ಆಗ್ತಿರ್ಬೇಕಂದ್ರೇನೆ ನೀವು ಇದನ್ನ ಹಾಕ್ಬಿಟ್ಟು ಕ್ಲೀನ್ ಮಾಡಿದ್ರೆ ಅಂದ್ರೆ ಮನೆಯೆಲ್ಲ ತುಂಬಾ ಚೆನ್ನಾಗಿ ನೋಡಿ ನೀವೇ ನೋಡ್ಬೋದು. ಇದನ್ನ ತುಂಬಾ ಉಜ್ಜಿ ತಿಕ್ಕಿ ತೊಳೆಯೋ
ಅವಶ್ಯಕತೆನೇ ಇರೋದಿಲ್ಲ. ಅದೇ ರೀತಿ ನೋಡಿ ಟಾಯ್ಲೆಟ್ ರೂಮ್ನೂ ಅಷ್ಟೇ, ಎಷ್ಟೇ ಗಲೀಜಾಗಿರಲಿ ನೀವು ಸ್ವಲ್ಪ ಇದನ್ನು ಹಾಕ್ಬಿಟ್ಟು ಫ್ಲಶ್ ಆನ್ ಮಾಡಿದ್ರೆ ಸಾಕು. ಒಂದು ವೇಳೆ ತುಂಬ ಗಲೀಜಿತ್ತು ಅಂದರೆ ಮಾತ್ರ ನೀವು ಲೈಟಾಗಿ ಬ್ರಷ್ ಮಾಡ್ಕೊಬೇಕಾಗತ್ತೆ. ಅದು ಜಾಸ್ತಿ ಮಾಡೋ ಅವಶ್ಯಕತೆ ಇರೋದಿಲ್ಲ, ಜಾಸ್ತಿ ಹೊತ್ತು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇರೋದಿಲ್ಲ. ಚೆನ್ನಾಗಿ ಕ್ಲೀನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಬೆಳ್ಳುಳ್ಳಿನೇ ಬಿಡ್ಸೋಕ್ಕೆ ಬರಲ್ಲ ಅಂತಾರೋ ಅವ್ರಿಗೋಸ್ಕರ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಆ ಬೆಳ್ಳುಳ್ಳಿನ ತಗೊಂಡು ನೀವು ಒಂದು ಗ್ಲಾಸಲ್ಲಿ, ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ನೆನೆಸಿಟ್ರೆ ಸಾಕು. ನೀವು ಎಷ್ಟೇ ಬೆಳ್ಳುಳ್ಳಿ ಇದ್ದರೂ, kg ಗಟ್ಟಲೆ ಬೆಳ್ಳುಳ್ಳಿ ಇದ್ದರೂ ಸಹ ಅಷ್ಟೇ ನೀರಲ್ಲಿ ನೆನೆಸಿಟ್ಟು ನೀವು ಬಿಡಿಸೋದ್ರಿಂದ ತುಂಬ ಸುಲಭವಾಗಿ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಜಾಸ್ತಿ ಹೊತ್ತು ತೆಗೆದುಕೊಂಡಿರೋ ಅವಶ್ಯಕತೆನೇ ಇರೋದಿಲ್ಲ. ನೀವೇ ನೋಡ್ಬೋದು, ನಿಮ್ಮ ಮುಂದೆನೇ ಮಾಡಿ ತೋರಿಸಿದ್ದೀನಿ. ಈ ಥರ ಮಾಡೋದ್ರಿಂದ ಉಗುರೊಳಗಡೆ ರಸನೂ ಹೋಗಿ ಸೇರ್ಕೊಳ್ಳೋದಿಲ್ಲ, ಬೆಳ್ಳುಳ್ಳಿ ರಸ ಹೋಗಿ ಸೇರ್ಕೊಳ್ಳೋದ್ರಿಂದ ತುಂಬ ಉರಿ ಆಗುತ್ತೆ, ಅದು ಒಳಗಡೆ ಸಿಕ್ಕಾಕೊಳ್ಳೋದು ಇಲ್ಲ ಫ್ರೆಂಡ್ಸ್. ತುಂಬ ನೀಟಾಗಿ ನೀವು ಸುಲಭವಾಗಿ ಒಂದು ಬೆಳ್ಳುಳ್ಳಿನ ಬಿಡಿಸ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.